ಸಿ.ಟಿ ರವಿ ಬಂಧನವನ್ನ ವಿರೋಧಿಸಿ ಶಾಂತಿಯುತ ಪ್ರತಿಭಟನೆ ಚಿಕ್ಕಮಗಳೂರಿನಲ್ಲಿ ನಡೆದಿದೆ. ಸಿ.ಟಿ ರವಿ ಮನೆಯಿಂದ ಪ್ರತಿಭಟನೆ ಹೊರಟು ಪ್ರತಿಭಟನೆ ನಡೀತಾ ಇದ್ದಂತೆ ಪ್ರತಿಭಟನಾಕಾರರನ್ನ ಪೊಲೀಸರು ತಡೆದಿದ್ದಾರೆ. ಪ್ರತಿಭಟನಾಕಾರರು ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಪ್ರತಿಭಟನಾಕಾರರು ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಪ್ರತಿಭಟನೆ ಮಾಡಲು ಅವಕಾಶ ಕೊಡಿ ಎಂದು ಆಗ್ರಹ ಮಾಡಿದರು. ನೀವು ಸರ್ಕಾರ ಹೇಳಿದ ಹಾಗೆ ಕೇಳುತ್ತಿದ್ದೀರಿ, ಆದರೆ ನಾವು ಶಾಂತಿ ಮೀರಿದರೆ ಬಂಧಿಸಿ, ಅದನ್ನು ಹೊರತುಪಡಿಸಿ ಯಾವುದೇ ಅಹಿತಕರ ಘಟನೆ ನಡೆದಂತೆ ನಾವು ಪ್ರತಿಭಟಿಸ್ತಾ ಇದ್ದೇವೆ ಎಂದು ಪೊಲೀಸರಿಗೆ ಮನವಿ ಮಾಡಿದರು. ಹನುಮಂತಪ್ಪ ವೃತ್ತದಲ್ಲಿ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಬಿಜೆಪಿ ಎರಡು ಗುಂಪುಗಳು ಪ್ರತಿಭಟನೆ ನಡೆಸ್ತಾ ಇವೆ. ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ ಬಿಜೆಪಿ ಕಾರ್ಯಕರ್ತರು. ಹಲೋ, ಕೇಳ್ತಿದ್ಯಾ? ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ಚಿಕ್ಕಮಗಳೂರು ಪ್ರತಿನಿಧಿ ಪ್ರವೀಣ್ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಅವರನ್ನೇ ಮಾತಾಡಿಸೋಣ. ನಮಸ್ತೆ ಪ್ರವೀಣ್.
ನಮಸ್ತೆ.
ಪ್ರತಿಭಟನೆ ಬಗ್ಗೆ ಒಂಚೂರು ಮಾಹಿತಿಯನ್ನ ಕೊಡಿ.
ಏನಂತಂದ್ರೆ ನಿನ್ನೆ ಏನು ಬೆಳಗಾವಿಯಲ್ಲಿ ಅಧಿವೇಶನದಲ್ಲಿ ನಡೀತಿತ್ತು, ಅಲ್ಲಿ ಸಿ.ಟಿ ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಅಶ್ಲೀಲ ಪದವನ್ನು ಬಳಸಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬಂದಾಗ ಅವರ ಏನು ಬಂಧನವಾಗಿತ್ತು. ಆ ಬಂಧನವನ್ನು ಖಂಡಿಸಿ ಇವತ್ತು ಚಿಕ್ಕಮಗಳೂರಿನಲ್ಲಿ ಏನು ಬಿಜೆಪಿ ಕಾರ್ಯಕರ್ತರು ಮತ್ತು ಸಿ.ಟಿ ರವಿ ಅವರ ಅಭಿಮಾನಿಗಳು ಏನ್ ಮಾಡಿದ್ದಾರೆ, ಸಂಪೂರ್ಣವಾಗಿ ಏನು ಪ್ರತಿಭಟನೆ ಮಾಡಿ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿದ್ದಾರೆ. ಸ್ವಯಂ ಪ್ರೇರಿತವಾಗಿ ಕೆಲವೊಂದು ಅಂಗಡಿಗಳನ್ನ ಮುಚ್ಚಿರುವಂತದ್ದು, ಕೆಲವೊಂದು ಮತ್ತೆ ಏನಂತಂದ್ರೆ ಪ್ರತಿಭಟನೆಗೆ ಮುಂದಾದಾಗ ಮತ್ತೆ ಸಿ.ಟಿ ರವಿ ಮನೆಯಿಂದ ಏನು ಪ್ರತಿಭಟನೆ ಹೊರಡುತ್ತೆ, ಅವಾಗ ಪೊಲೀಸರು ಪ್ರತಿಭಟನೆಯನ್ನ ತಡೆದದ್ದು. ಏನು ಪ್ರತಿಭಟನೆ ಈ ಸಂದರ್ಭದಲ್ಲಿ ಬೇಡ ಅಂತಂತೇಳಿ. ಅಂದ್ರೆ ನಮ್ಗೆ ಪ್ರತಿಭಟನೆ ಮಾಡ್ಲಿಕ್ಕೆ ಹಕ್ಕು ಇದೆ, ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಎರಡು ಗುಂಪುಗಳಾಗಿ ವಿಂಗಡಣೆ ಆಗ್ತದೆ. ಬಿಜೆಪಿಯಿಂದ ಒಂದ್ ಕಡೆ ಮತ್ತೆ ಅವ್ರ ಅಭಿಮಾನಿ ಒಂದ್ ಕಡೆಯಿಂದ ಒಂದ್ ಕಡೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದ್ ಕಡೆ ಪ್ರತಿಭಟನೆ ಆಗ್ತಾ ಇರುತ್ತೆ, ಮತ್ತೆ ಇನ್ನೊಂದ್ ಕಡೆ ಇಲ್ಲಿ ಏನು ಮುಖ್ಯ ರಸ್ತೆಯಲ್ಲಿ ಪ್ರತಿಭಟನೆ ಆಗ್ತದೆ. ಆದ್ರೆ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತಾ ಮತ್ತೆ ಏನಂತಂದ್ರೆ ಡಿ.ಕೆ ಶಿವಕುಮಾರ್ ಆಗಿರ್ಬೋದು, ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಆಮೇಲೆ ಏನು ಸಿಎಂ ಅವರು, ಇಷ್ಟು ವಿರುದ್ಧ ಇವರು ಧಿಕ್ಕಾರನ ಕೂಗ್ತಾ ಪ್ರತಿಭಟನೆ ಮಾಡ್ತಾರಂತ. ಏನಂತಂದ್ರೆ ಈ ಸದ್ಯ ಪರಿಸ್ಥಿತಿಯಲ್ಲಿ ಅಂತಂದ್ರೆ ಎಲ್ಲ ಏನು ಪೊಲೀಸರು ಅಲ್ಲಲ್ಲಿ ಏನು ತುಂಬಾ ಕಾವಲನ್ನು ಇಟ್ಟಿರುವಂತದ್ದು. ಮತ್ತೆ ಏನ್ ಎಲ್ಲೆಲ್ಲಿ ಪ್ರತಿಭಟನೆ ಆಗ್ತದೆ ಅಲ್ಲಿ ಅತಿ ಹೆಚ್ಚು ಪೊಲೀಸರು ನಿಯೋಗ ನಿಲ್ಲಿಸಿರುವಂತದ್ದು. ಮತ್ತೆ ಇವತ್ತು ಸಂಜೆ ಏನಂತಂದ್ರೆ ಹೋಬಳಿ ಮಟ್ಟದಲ್ಲಿ ಏನು ಎಲ್ಲೆಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಇರುತ್ತೋ ಮತ್ತೆ ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಸಂಜೆ 5 ಗಂಟೆಗೆ ಏನು ಬಿಜೆಪಿ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಿದೆ ಅಂತ ಹೇಳ್ಬೋದು.
ಪ್ರವೀಣ್, ಈಗ ಸದ್ಯಕ್ಕೆ ಅಲ್ಲಿ ಬಸ್ ಸಂಚಾರ ಅಥವಾ ಇನ್ನಿತರ ವಾಹನಗಳು ಓಡಾಡೋದಕ್ಕೆ ಏನಾದ್ರೂ ತೊಂದರೆ ಆಗ್ತಾ ಇದೆಯಾ?
ಇಲ್ಲ, ಇವತ್ತು ಏನಂತಂದ್ರೆ ಸಂಚಾರಕ್ಕೆ ಏನು ಅಡಚಣೆ ಅಂತ ಮಾಡಿಲ್ಲ. ಏನಂದ್ರೆ ಮುಖ್ಯ ಒಂದು ಕೆಲ ನಿಮಿಷಗಳ ರಾಷ್ಟ್ರೀಯ ಹೆದ್ದಾರಿಯನ್ನ ಅಲ್ಲಿ ಏನು ವಾಹನಗಳನ್ನು ತಡೆದ ನಂತರ ಮತ್ತೆ ಅಲ್ಲಿ ಏನು ಪೊಲೀಸರು ಬಂದು ಮತ್ತೆ ಏನು ಪ್ರತಿಭಟನಾಕಾರರಿಗೆ ಮತ್ತೆ ಏನು ಪೊಲೀಸ್ ನಡುವೆ ಮಾತಿನ ಚಕಮಕಿ ನಡೀತು. ಆದ ನಂತರ ಮತ್ತೆ ವಾಹನ ಏನು ಏನು ಮುಖ್ಯ ರಸ್ತೆಗಳಿತ್ತು, ವಾಹನಗಳನ್ನು ತೆರವು ಮಾಡಿರಂತ ವಾಹನಗಳ ಸಂಚಾರ ಇದೆ. ಆದ್ರೆ ಕೆಲವೊಂದು ಏನಂತಂದ್ರೆ ಅಂಗಡಿ ಮುಂಗಟ್ಟುಗಳು ಸಂಪ್ರದಾಯಯುತವಾಗಿ ಏನು ಸಿ.ಟಿ ರವಿ ಅಭಿಮಾನಿಗಳಾಗಿರ್ಬೋದು ಮತ್ತೆ ಬಿಜೆಪಿ ಕಾರ್ಯಕರ್ತರಾಗಿರ್ಬೋದು, ಕೆಲವೊಂದು ಏನಂದ್ರೆ ಸಂಪೂರ್ಣವಾಗಿ ಕೆಲವೊಂದು ಮುಖ್ಯ ರಸ್ತೆಗಳ ಅಂಗಡಿಗಳನ್ನು ಬಂದ್ ಮಾಡಿ ಏನು ಪ್ರತಿಭಟನೆ ಭಾಗಿಯಾಗಿರುವಂತದ್ದು ಮತ್ತೆ ಪ್ರತಿಭಟನೆಗೆ ಬೆಂಬಲ ಕೊಟ್ಟಿರುವಂತದ್ದು. ಏನಂತಂದ್ರೆ ಕೆಲವೊಂದು ಈಗ ಏನು ತಾಲೂಕು ಮಟ್ಟ ಏನು ಹೋಬಳಿ ಮಟ್ಟ ತಾಲೂಕು ಮಟ್ಟದಲ್ಲಿ ಏನಿದೆ ಈ ಏನು ಅತಿ ಹೆಚ್ಚಿನ ಅಲ್ಲಿ ಕೂಲಿ ಕಾರ್ಮಿಕರ ಕೆಲಸಗಾರ ಇರೋದ್ರಿಂದ ಸಂಜೆ ಅವ್ರ ಕೆಲಸ ಆದ ನಂತರ ಏನು ಕೆಲಸ ಮುಗಿಸಿ ಬಂದ ನಂತರ ಇಲ್ಲಿ ಸಂಜೆ 5 ಗಂಟೆಗೆ ಏನು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಅಂತೇಳಿ ಬಿಜೆಪಿ ಏನು ಮೂಲಗಳಿಂದ ತಿಳಿದು ಬಂದಿರುತ್ತದೆ.
ಈಗ ಯಾವೆಲ್ಲ ನಾಯಕರು ಭಾಗವಹಿಸಿದ್ದಾರೆ ಪ್ರತಿಭಟನೆಯಲ್ಲಿ, ಏನಾದ್ರೂ ಮಾಹಿತಿ ಇದೆಯಾ?
ಹೌದು, ಇಲ್ಲಿ ಅಂತಂದ್ರೆ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು ಸಹ ಆಗಿರ್ಬೋದು, ಮತ್ತೆ ಬಿಜೆಪಿ ಕಾರ್ಯಕರ್ತರಾಗಿರ್ಬೋದು, ಹೋಬಳಿ ಮಟ್ಟ ಆಗಿರ್ಬೋದು, ತಾಲೂಕು ಮಟ್ಟದ ಏನು ಬಿಜೆಪಿ ಏನು ಪದಾಧಿಕಾರಿ ಆಗಿದ್ದಾರೆ, ಎಲ್ಲರೂ ಸಂಪೂರ್ಣ ಏನು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ನಿಮ್ಗೆ ಏನಂತಂದ್ರೆ ಬೆಳಿಗ್ಗೆ ನಿನ್ನೆ ಪೊಲೀಸರು ಸಿ.ಟಿ ರವಿಗೆ ಮನೆಯಾಗಿ ಅವ್ರು ಏನಿದೆ ಚಿಕ್ಕಮಗಳೂರು ಮನೆಗೆ ಭದ್ರತೆ ಕೊಟ್ಟಿದ್ದು, ಇವತ್ತು ಬೆಳಗ್ಗೆ ಅಲ್ಲಿಂದನೇ ಪ್ರತಿಭಟನೆ ಪ್ರಾರಂಭ ಮಾಡಬೇಕಂತ ಅಂತೇಳಿ ಬಿಜೆಪಿ ಲೀಡರ್ಸ್ ಮತ್ತೆ ಏನೋ ಏನೋ ಕಾರ್ಯಕರ್ತರ ಅಭಿಮಾನಿಗಳಿದ್ರು, ಅಲ್ಲಿಂದನೇ ಪ್ರತಿಭಟನೆ ಪ್ರಾರಂಭ ಮಾಡಿದಾಗ ಪೊಲೀಸರು ತಡೆ ಹಿಡಿದ್ರು, ಇಲ್ಲಿ ಅವಶ್ಯಕ ಬೇಡ ಪ್ರತಿಭಟನೆ ಬೇಡ ಅಂತ. ಆದ್ರೆ ಅವರಿಬ್ಬರಲ್ಲಿ ಏನೋ ಪೊಲೀಸರು ಮತ್ತೆ ಕಾರ್ಯಕರ್ತರಲ್ಲಿ ಮಾತಿನ ಚಕಮಕಿ ನಡೀತು. ಮತ್ತೆ ಅದ ನಂತರ ಏನು ಒಂದ್ ಕಡೆ ಇದ್ದಾಗ ಮತ್ತೆ ಇದು ಸರಿಯಾಗಲ್ಲ ಅಂತೇಳಿ ಅಲ್ಲಿ ಎರಡು ವಿಭಾಗ ಆಗ್ತದೆ. ಏನಂತಂದ್ರೆ ಒಂದ್ ಕಡೆಯಿಂದ ಒಂದು ಪ್ರತಿಭಟನೆ ನಡೀತಾ, ಮತ್ತೆ ಇನ್ನೊಂದು ಟೀಮು ಮತ್ತೆ ಬೇರೆ ಕಡೆ ರಾಷ್ಟ್ರದಲ್ಲಿ ಅಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ತಾರೆ. ಈಗ ಏನಂತಂದ್ರೆ ಪ್ರತಿಭಟನೆ ಮೇಲೆ ಪ್ರತಿಭಟನೆ ಆಗ್ತಾರಂತದ್ದು. ಸಂಜೆ ಯಾವ ರೀತಿ ಇದು ಸ್ವರೂಪ ಪಡ್ಕೊಳ್ತಾರೆ ಅಂತ ಕಾದ್ ನೋಡಬೇಕಾಗಿದೆ.
ಓಕೆ, ಮಾಹಿತಿಗಾಗಿ ಧನ್ಯವಾದಗಳು ಪ್ರವೀಣ್.
ಗೂಂಡಾ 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 ಗೂಂಡಾ. ಸಿದ್ದರಾಮಯ್ಯ ಒಂದ್ ಕೆಲಸ ಮಾಡು, ಸಿದ್ದರಾಮಯ್ಯ ಒಂದ್ ಕೆಲಸ ಮಾಡು, ಡಿಕೆಶಿ ಒಂದ್ ಕೆಲಸ ಮಾಡು, ಡಿಕೆಶಿ ಒಂದ್ ಕೆಲಸ ಮಾಡು. ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ.
ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿದ್ದಾರೆ. ನನ್ನ ಮೇಲೆ ಯಾವ ಮೊಕದ್ದಮೆ ದಾಖಲಾಗಿದೆ ಅಂತ ನನಗೆ ಹೇಳಿಲ್ಲ. ನಾನು ಕೊಟ್ಟ ದೂರನ್ನು ಗಂಟೆಗಟ್ಟಲೆಯಿಂದ ಸ್ವೀಕಾರ ಮಾಡ್ದಲೇ ನಾನು 0 FIR ಹಾಕಿ ಅಂತ ಹೇಳ್ತಾ ಇದ್ದೀನಿ. ನಾನು ಕೊಟ್ಟ ದೂರನ್ನು ದಾಖಲಿಸ್ತಾ ಇಲ್ಲ. ಈಗ ಇಲ್ಲಿಂದ ಇನ್ನೆಲ್ಲಿಗೋ ಕರ್ಕೊಂಡು ಹೋಗುವಂಥ ಸಂಚು ನಡೆಸ್ತಾ ಇದ್ದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ನನ್ನ ಜೀವಕ್ಕೆ ಅಪಾಯ ಇದೆ. ನನ್ನ ಜೀವಕ್ಕೆ ಏನಾದರೂ ಅಪಾಯ ಆದರೆ ಅದಕ್ಕೆ ಕಾರಣ ಇಲ್ಲಿರುವ ಕಾಂಗ್ರೆಸ್ ಸರ್ಕಾರ. ಅವ್ರ ಜವಾಬ್ದಾರಿ ಹೊತ್ಕೋಬೇಕಾಗತ್ತೆ. ನನ್ನ ವಿರುದ್ಧ ಸುಳ್ಳು ಸುದ್ದಿ ಹಬ್ಬಿಸಿ ಸುಳ್ಳು ಕಂಪ್ಲೇಂಟ್ ಕೊಟ್ಟು ನನ್ನನ್ನು ಕೊಲೆ ಮಾಡ್ತಕ್ಕಂಥ ಸಂಚು ನಡೆಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಸಭಾಪತಿಗಳಿಗೂ ಈಗಾಗಲೇ ದೂರು ಕೊಟ್ಟಿದ್ದೀನಿ. ಹತ್ತತ್ರ 3:30 3:45 ಗಂಟೆ ಆಯಿತು ನಾನು ಪೊಲೀಸ್ ಠಾಣೆಗೆ ಬಂದು. ಏನು ದೂರಿದೆ ಅಂತಲೂ ಹೇಳಿಲ್ಲ, ನಮಗೆ ಏನು ಬೇಕು ಅಂತಲೂ ಕೇಳಿಲ್ಲ. ಹೀನಾಯವಾಗಿ ನಡೆಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿಂದ ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಅನ್ನೋದು ಕೂಡ ನನಗೆ ಸ್ಪಷ್ಟತೆ ಇಲ್ಲ. ನನ್ನ ಜೀವಕ್ಕೆ ಏನಾದ್ರು ತೊಂದರೆ ಆದರೆ ಅದಕ್ಕೆ ಪೊಲೀಸರು ಮತ್ತು ಇಲ್ಲಿಯ ಸರ್ಕಾರ, ವಿಶೇಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್, DK Shivakumar ಅವರು, ಅವ್ರ ತಂಡವೇ ಇದಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನ ಈ ಮೂಲಕ ನಾನು ತಿಳಿಸೋದಕ್ಕೆ ಬಯಸ್ತಾ ಇದ್ದೀನಿ.